ಶಾಲಾ ಮಕ್ಕಳ ಪಾಲಿಗೆ ರಜೆಯದಾತ ಅನಿಸಿಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೆöÊ ಮುಹಿಲನ್ ಅವರು ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಅಲೈಡ್ ಹೆಲ್ತ್ ಸೈನ್ಸಸ್ ಹಾಗೂ ನಿಟ್ಟೆ ಪರಿಗಣಿಸಲ್ಪಟ್ಟ ವಿವಿಯ ಕೇಂದ್ರ ಸರ್ಕಾರದ ಫಿಟ್ ಇಂಡಿಯಾ, ಫಿಟ್ ಮೀ ಕಾರ್ಯಕ್ರಮದಡಿ ಆಯೋಜಿಸಲಾದ ಐದು ಕೆ ಮ್ಯಾರಥಾನ್ ಓಟದಲ್ಲಿ ಕ್ಷೇಮ ದೇರಳಕಟ್ಟೆ ಕ್ಯಾಂಪಸ್ನಿಂದ ಪನೀರ್ ಕ್ಯಾಂಪಸ್ವರೆಗೆ ಭಾಗವಹಿಸಿ ತಾವು ಫಿಟ್ ಅನಿಸಿಕೊಂಡರು. ಕೆ.ಎಸ್.ಹೆಗ್ಡೆ ಆಡಿಟೋರಿಯಂನಲ್ಲಿ ಮ್ಯಾರಥಾನ್ ಓಟಕ್ಕೆ ಚಾಲನೆಯನ್ನು ನೀಡಿದ ಅವರು, ವೈದ್ಯಕೀಯ ಕ್ಷೇತ್ರಗಳಲ್ಲಿ ದುಡಿಯುವವರು ಮುಖ್ಯವಾಗಿ ದೈಹಿಕ ಸದೃಢತೆಯನ್ನ ಕಾಪಾಡಿಕೊಳ್ಬೇಕಾಗಿದೆ. ಅಲ್ಲದೆ ಸಮಾಜಕ್ಕೂ ಇದರ ಮಹತ್ವತೆಯ ಬಗ್ಗೆ ಜಾಗೃತಿ ಮೂಡಿಸಬೇಕಾದ ಅಗತ್ಯತೆ ಇದೆ. ದೈಹಿಕವಾಗಿ ಸದೃಢರಾಗಿ ಆರೋಗ್ಯಯುತವಾಗಿದ್ದರೆ ಮಾತ್ರ ಆರೋಗ್ಯಯುತ ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯ. ಓಟ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿರದೆ ನಿತ್ಯವೂ ಇದ್ದಲ್ಲಿ ದೇಹ ಮನಸ್ಸಿಗೆ ಉತ್ತಮ ಎಂಬ ಸಂದೇಶವನ್ನ ಸಾರಿದ್ರು.
ಆ, ನಿಟ್ಟೆ ಮತ್ತು ಎನ್ ಎಸ್ ಎಸ್ ಇಂಡಿಯಾ ವತಿಯಿಂದ ಫಿಟ್ ಇಂಡಿಯಾ ಫಿಟ್ ಮೀ ಅನ್ನುವಂಥ ಈ ಕ್ಯಾಂಪೇನ್ ಅಂಗವಾಗಿ ಈ ಫೈವ್ ಕಿಲೋಮೀಟರ್ ಮ್ಯಾರಥಾನನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಸುಮಾರು ಸಾವಿರ N S S volunteers from different institutions of the Nitte group of institutions ಅದರಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಫೈವ್ ಕಿಲೋಮೀಟರ್ ರನ್ನನ್ನು ತುಂಬ ಯಶಸ್ವಾಗಿ ಕಂಪ್ಲೀಟ್ ಮಾಡೋದ್ರ ಮುಖಾಂತರ ಅವರಿಗೆ ಮತ್ತು ಉಳಿದ ಎಲ್ಲರಿಗೂ ಪ್ರೇರೇಪಣೆಯಾಗುವ ರೀತಿಯಲ್ಲಿ ಈ ಒಂದು ಇದು ಆಯೋಜನೆ ಆಗಿದೆ. ಇದಕ್ಕೆ ಆಯೋಜನೆ ಮಾಡಿರುವವರು, ಭಾಗವಹಿಸಿರು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಪರ್ಸನಲ್ ಆಗಿ ಭಾಗಿಯಾಗಿದ್ದಾರೆ, ಈ ಬಗ್ಗೆ ಹೇಳಿ ಸರ್.
ಪರ್ಸನಲ್ ಆಗಿ ರೂಟ್ ಹೆಂಗಿತ್ತಂದ್ರೆ, ಬದುಕಲ್ಲಿ ಮೇಲೆ ಕೀಳು ಬರ್ತದೆ ಅನ್ನುವಂಥದ್ದನ್ನ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡೋ ರೀತಿಯಲ್ಲಿ ಇತ್ತು. It was nice experience running and completing a five K at my own pace, but yes.
Sir, First time ಭಾಗವಹಿಸ್ತಾ ಇದ್ರೆ ಇದಕ್ಕೆ ಮುಂಚೆ ಸರ್?
ಅರ್ಲಿಯರ್ ಲಾಂಗ್ ಬ್ಯಾಕ್ ಮಾಡಿದ್ದೀನಿ.
Okay.
ಈಗ ವಯಸ್ಸಾದ ಮೇಲೆ ಈ ಫಸ್ಟ್ ಟೈಮ್ ಕೊಟ್ಟಿರೋದು.
ಓಕೆ.
ಬಳಿಕ ತಾವು ಮ್ಯಾರಥಾನ್ನಲ್ಲಿ ಭಾಗವಹಿಸಿ ದೇರಳಕಟ್ಟೆಯ ನಿತ್ಯಾನಂದ ನಗರ ಕ್ಯಾಂಪಸ್ನಿಂದ ಐದು ಕಿಲೋಮೀಟರ್ ದೂರದ ಪನೀರ್ ಕ್ಯಾಂಪಸ್ವರೆಗೆ ನಿಟ್ಟೆ ಪರಿಗಣಿಸಲ್ಪಟ್ಟ ವಿವಿಯ ವಿದ್ಯಾರ್ಥಿಗಳ, ಸಿಬ್ಬಂದಿಗಳ ಜೊತೆಗೆ ತಾವು ಓಟದಲ್ಲಿ ಭಾಗವಹಿಸಿದ್ರು. ನಿಧಾನವಾಗಿ ಓಡುತ್ತಾ ಸಾಗಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಜೊತೆಗೆ ರಾಜ್ಯ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ, ಕುಲಪತಿ ಪ್ರೊಫೆಸರ್ ಎಂಎಸ್ ಮೂಡಿತಾಯ, ಆಡಳಿತ ವಿಭಾಗದ ಆಡಳಿತ ನಿರ್ದೇಶಕಿ ಸಾಯಿ ಪ್ರಸನ್ನ ಹೆಗ್ಡೆ, ಕುಲಸಚಿವರಾದ ಹರ್ಷ ಹಾಲಹಳ್ಳಿ, ಎನ್ಎಸ್ಎಸ್ ಸಂಯೋಜನಾಧಿಕಾರಿ ಶಶಿಕುಮಾರ್ ಶೆಟ್ಟಿ ಜೊತೆಯಾದರು. ದಣಿವರಿಯದ ಜಿಲ್ಲಾಧಿಕಾರಿಗಳು ಪುಟ್ಟ ಹೆಜ್ಜೆಗಳನ್ನ ಇಡ್ತಾ ನೀರು ಕುಡಿಯುತ್ತಾ ಪನೀರ್ ಕ್ಯಾಂಪಸ್ನಿಂದ ವಾಪಸ್ಸಾಗಿ ಮತ್ತೆ ನಿತ್ಯಾನಂದ ನಗರ ದೇರಳಕಟ್ಟೆ ಕ್ಯಾಂಪಸ್ನಲ್ಲಿ ಮ್ಯಾರಥಾನ್ನ ಪೂರ್ಣಗೊಳಿಸಿದ್ರು. ಸಣ್ಣ ಹರೆಯದಲ್ಲೇ ಮ್ಯಾರಥಾನ್ನಲ್ಲಿ ಓಡಿರುವುದನ್ನ ಸ್ಮರಿಸಿಕೊಂಡ ಅವರು, ಬಹಳ ವರ್ಷಗಳ ಬಳಿಕ ಇದೀಗ ಭಾಗವಹಿಸಿರುವೆ, ವಯಸ್ಸಾಗಿರೋದು ಸುಸ್ತಿನಿಂದ ಅರಿವಿಗೆ ಬರ್ತದೆ ಎಂದರು. ಮ್ಯಾರಥಾನ್ಗೆ ಚಾಲನೆ ನೀಡುವ ವೇಳೆ ನಿಟ್ಟೆ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾಲಯದ ಉಪಕುಲಾಧಿಪತಿ ಡಾಕ್ಟರ್ ಎಂ ಶಾಂತಾರಾಮ್ ಶೆಟ್ಟಿ, ಭಾರತ ಸರ್ಕಾರದ ರಾಷ್ಟ್ರೀಯ ಸೇವಾ ಯೋಜನೆಯ ವಲಯ ನಿರ್ದೇಶನಾಲಯದ ನಿರ್ದೇಶಕರಾದ ಡಿ ಕಾರ್ತಿಗೇಯನ್, ರಾಜ್ಯ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ, ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ಪ್ರತಿಮಾ ರೈ, ಅನ್ಯಾ ರೈ, ಡಾಕ್ಟರ್ ವರ್ಷಾ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.